ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಜನರು ಡಾಕ್ಟರ್ ರಾಜ್‌ಕುಮಾರ್ ಅವರನ್ನು ಪ್ರೀತಿಯಿಂದ ಅಣ್ಣವರು ಎಂದು ಕರೆಯುತ್ತಾರೆ. ಇದರ ಅರ್ಥ ದೊಡ್ಡಣ್ಣ. ಅವರು ಕನ್ನಡ ಚಿತ್ರರಂಗದ ದಂತಕಥೆಯಾಗಿದ್ದ ನಟ ಮತ್ತು ಕನ್ನಡ ಚಲನಚಿತ್ರೋದ್ಯಮದ ಆಧಾರ ಸ್ತಂಭವೆಂದು ಪರಿಗಣಿಸಲಾಗಿದೆ. ಅವರು ನಿಧನರಾಗಿದ್ದರೂ ಅವರ ಮಾಂತ್ರಿಕ ವ್ಯಕ್ತಿತ್ವ ಇನ್ನೂ ಎಲ್ಲ ಕನ್ನಡಿಗರ ಹೃದಯಗಳಲ್ಲಿ ಜೀವಂತವಾಗಿದೆ. ಡಾಕ್ಟರ್ ರಾಜ್‌ಕುಮಾರನ್ನು ತಮ್ಮ ಇಡೀ ಸಿನಿ ವೃತ್ತಿಜೀವನದಲ್ಲಿ ಕನ್ನಡ ಹೊರತುಪಡಿಸಿ ಬೇರೆ ಭಾಷೆಗಳಲ್ಲಿ ಎಂದಿಗೂ ಕೆಲಸ ಮಾಡದ ಏಕೈಕ ಕನ್ನಡ ಚಿತ್ರರಂಗದ ಮೊದಲ ನಟ. ಆದಾಗ್ಯೂ ಅವರು N T R, Shivaji Ganesan, Rajinikanth, Nageswara Rao ಮತ್ತು ಅಮಿತಾಬ್ ಬಚ್ಚನ್ ರಂತಹ ಇತರ ಉದ್ಯಮಿಗಳಿಂದ ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿದ್ದರು. ಇಂದಿಗೂ ಮುರಿಯಲು ಕಷ್ಟಕರವಾದ ಅನೇಕ ಆಸಕ್ತಿದಾಯಕ ದಾಖಲೆಗಳನ್ನು ನಿರ್ಮಿಸಿದ ಕೀರ್ತಿ ರಾಜ್‌ಕುಮಾರ್ ಅವರಿಗೆ ಸಲ್ಲುತ್ತದೆ. ಅವರ ಕೆಲವು ಅದ್ಭುತ ದಾಖಲೆಗಳನ್ನು ಪರಿಶೀಲಿಸೋಣ. ನಂಬರ್ ಒನ್, ಅತಿ ಹೆಚ್ಚು ಹಿಟ್ ಸಿನಿಮಾಗಳು. ಡಾಕ್ಟರ್ ರಾಜ್‌ಕುಮಾರ್ ಅವರು ಇನ್ನೂರಕ್ಕೂ ಹೆಚ್ಚು ಕನ್ನಡ ಸಿನಿಮಾಗಳನ್ನು ನಾಯಕ ನಟರಾಗಿ ನಟಿಸಿದ್ದಾರೆ ಮತ್ತು ಅವುಗಳಲ್ಲಿ ತೊಂಬತ್ತೈದರಷ್ಟು ಸಿನಿಮಾಗಳನ್ನು ಬಾಕ್ಸ್ ಆಫೀಸ್ನಲ್ಲಿ ಹಿಟ್ ಆಗಿವೆ. ಇದು ಬಹಳ ಅಪರೂಪ ಮತ್ತು ಇಲ್ಲಿಯವರೆಗೆ ಯಾವುದೇ ನಟ ಈ ಸಾಧನೆ ಮಾಡಿಲ್ಲ. ನಂಬರ್ ಟು, ಗಾಯಕನಾಗಿ ರಾಷ್ಟ್ರೀಯ ಪ್ರಶಸ್ತಿ ಪಡೆದ ನಟ. ಇದು ಅವರ ಸ್ಥಾಪಿಸಿದ ಆಸಕ್ತಿದಾಯಕ ದಾಖಲೆಗಳಲ್ಲಿ ಒಂದಾಗಿದೆ. ಇಲ್ಲಿಯವರೆಗೆ ಭಾರತೀಯ ಚಲನಚಿತ್ರಗಳಲ್ಲಿ ಡಾಕ್ಟರ್ ರಾಜ್‌ಕುಮಾರ್ ಹೊರತುಪಡಿಸಿ ಯಾವುದೇ ಪ್ರಮುಖ ತಾರೆ ಅತ್ಯುತ್ತಮ ಹಿನ್ನೆಲೆ ಗಾಯಕನಾಗಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದಿಲ್ಲ. ಜೀವನ ಚೈತ್ರ ಚಿತ್ರದ ನಾದಮಯ ಈ ಲೋಕವೆಲ್ಲ ಹಾಡಿಗಾಗಿ ಅವರು ಈ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ನಂಬರ್ ತ್ರೀ, ನಟನೆಗಾಗಿ ಡಾಕ್ಟರೇಟ್ ಪಡೆದ ಮೊದಲನೆಯ ನಟ. ಕನ್ನಡ ಚಲನಚಿತ್ರೋದ್ಯಮದ ಅತ್ಯಂತ ಪ್ರಸಿದ್ಧ ತಾರೆ ರಾಜ್‌ಕುಮಾರ್ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪ್ರತಿಷ್ಠಿತ ಮೈಸೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಿಂದ ಪ್ರಮಾಣಪತ್ರವನ್ನು ಪಡೆದು ನಂತರ ನಟನಾ ಕ್ಷೇತ್ರದಲ್ಲಿ ಗೌರವ ಡಾಕ್ಟರೇಟ್ ಪದವಿ ಪಡೆದ ಮೊದಲ ಭಾರತೀಯ ನಟ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ನಂಬರ್ ಫೋರ್, ಏಕಭಾಷೆ ನಟನೆ. ಇಂದು ನಾವು ವಿವಿಧ ಭಾಷೆಗಳಲ್ಲಿ ಕೆಲಸ ಮಾಡುವ ಅನೇಕ ನಟರನ್ನು ನೋಡಬಹುದು ಮತ್ತು ಇದು ಸಾಮಾನ್ಯ ಅಭ್ಯಾಸವಾಗಿದೆ. ಆದರೆ ರಾಜ್‌ಕುಮಾರ್ ಅಂತಹ ಒಬ್ಬ ನಟರಾಗಿದ್ದರು. ಅವರ ಐದು ದಶಕಗಳ ಸಂಪೂರ್ಣ ಸಿನಿ ವೃತ್ತಿಜೀವನದಲ್ಲಿ ಕನ್ನಡವನ್ನು ಹೊರತುಪಡಿಸಿ ಬೇರೆ ಯಾವುದೇ ಭಾಷೆಯಲ್ಲಿ ಕೆಲಸ ಮಾಡಲಿಲ್ಲ. ನಂಬರ್ ಫೈವ್, ಅಭಿಮಾನಿ ಸಂಘಗಳು ಮತ್ತು ಪ್ರತಿಮೆಗಳು. ಇಂದು ಡಾ. ರಾಜ್‌ಕುಮಾರ್ ಅವರಿಗಾಗಿ ಅತಿ ಹೆಚ್ಚು ಅಭಿಮಾನಿ ಸಂಘಗಳು ಮತ್ತು ಪ್ರತಿಮೆಗಳನ್ನು ಕಾಣಬಹುದು. ಅವರು ಪ್ರಪಂಚದಾದ್ಯಂತ ಐದು ಸಾವಿರ ಪ್ಲಸ್ ಅಭಿಮಾನಿ ಸಂಘಗಳು ಮತ್ತು ಎರಡು ಸಾವಿರ ಪ್ಲಸ್ ಪ್ರತಿಮೆಗಳನ್ನು ಹೊಂದಿದ್ದಾರೆ. ನಂಬರ್ ಸಿಕ್ಸ್, you certificate ನಟ. ಇದು ರಾಜ್‌ಕುಮಾರ್ ಅವರ ಅತ್ಯುತ್ತಮ ದಾಖಲೆಗಳಲ್ಲಿ ಒಂದಾಗಿದೆ. ಅವರ ಎಲ್ಲ ಚಿತ್ರಗಳಲ್ಲಿ ಸೆನ್ಸಾರ್ ಮಂಡಳಿಯಿಂದ you certificate ಪಡೆದ ಏಕೈಕ ನಟ ಆಗಿದ್ದಾರೆ. ನಂಬರ್ ಸೆವೆನ್, ಕೆಂಟುಕಿ ಕರ್ನಲ್ ಪ್ರಶಸ್ತಿ. ರಾಜ್‌ಕುಮಾರ್ ಸಮಾಜ ಮತ್ತು ಚಲನಚಿತ್ರಗಳಿಗೆ ನೀಡಿದ ಅತ್ಯುತ್ತಮ ಕೊಡುಗೆಗಾಗಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪ್ರತಿಷ್ಠಿತ ಕೆಂಟಕ್ ಕರ್ನಲ್ ಪ್ರಶಸ್ತಿಯನ್ನು ಪಡೆದ ಏಕೈಕ ಭಾರತೀಯ ನಟ ಆಗಿದ್ದಾರೆ. ನಂಬರ್ ಏಟ್, ಒಂದು ವರ್ಷದಲ್ಲಿ ಹದಿನಾಲ್ಕು ಚಿತ್ರಗಳು. ಇಂದಿನ ನಟರಿಗೆ ಇದು ನಿಜಕ್ಕೂ ಕಷ್ಟಕರವಾದ ವಿಷಯ. ರಾಜ್‌ಕುಮಾರ್ ಮತ್ತು ವೃತ್ತಿಜೀವನದಲ್ಲಿ ಒಂದು ವರ್ಷದಲ್ಲಿ ಹದಿನಾಲ್ಕು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಒಮ್ಮೆ ಮತ್ತು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಒಮ್ಮೆ. ನಂಬರ್ ನೈನ್, ಮದ್ಯಪಾನ ಮಾಡಬೇಡಿ, ಧೂಮಪಾನ ಮಾಡಬೇಡಿ. ಇಂದಿನ ಕಾಲದಲ್ಲಿ ಮುರಿಯಲು ಇದು ಮತ್ತೊಂದು ಅತ್ಯಂತ ಕಷ್ಟಕರವಾದ ದಾಖಲೆಯಾಗಿದೆ. ಅವರ ಇಡೀ ವೃತ್ತಿಜೀವನದಲ್ಲಿ ಡಾ. ರಾಜ್‌ಕುಮಾರ್ ಎಂದಿಗೂ ಮದ್ಯಪಾನ ಮಾಡಬೇಕಾದ ಅಥವಾ ಧೂಮಪಾನ ಮಾಡಬೇಕಾದ ಪಾತ್ರವನ್ನು ನಿರ್ವಹಿಸಿಲ್ಲ. ನಂಬರ್ ಟೆನ್, ಅತಿ ಹೆಚ್ಚು ವಿಭಿನ್ನ ಪಾತ್ರಗಳನ್ನು ನಿರ್ವಹಿಸಿದ ಅಪರೂಪದ ನಟ. ಡಾ. ರಾಜ್‌ಕುಮಾರ್ ಅವರು ತಮ್ಮ ಚಲನಚಿತ್ರಗಳಲ್ಲಿ ಅತಿ ಹೆಚ್ಚು ಪೌರಾಣಿಕ ಮತ್ತು ಐತಿಹಾಸಿಕ ಪಾತ್ರಗಳನ್ನು ನಿರ್ವಹಿಸಿದ ಇಡೀ ವಿಶ್ವದ ಏಕೈಕ ನಟ. ಧನ್ಯವಾದಗಳು.